Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ, ವಾರ ಪೂಜೆ ಎಲ್ಲ ಆಯಿತು. ಇನ್ನು ತಿಂಡಿ ಮಾಡಿಲ್ಲ, ತಿಂಡಿ ರೆಡಿ ಮಾಡಿದ್ದೀನಿ. ಇಡ್ಲಿ ಮತ್ತು ದೋಸೆ ಮಾಡಿದ್ದೀನಿ ಎರಡು. ಕಡಲೆಕಾಳು ಬಟಾಣಿ ಹಾಕಿ ಸಾಂಬಾರು ಮಾಡಿ ತಿಂದಿಲ್ಲ, ಹೊರಟಿದ್ದೀವಿ ಪೂಜೆಗೆ. ನಮ್ಮ ಅಕ್ಕವರು ಅಂಗಡಿ ಓಪನಿಂಗ್ ಇಟ್ಕೊಂಡಿದ್ದಾರೆ ಇವತ್ತು. ಹಾಗಾಗಿ ಪಕ್ಕದಲ್ಲೇ ಇರೋದು ನಮ್ಮ ಅಕ್ಕವ್ರ ಮನೆಗೆ, ನಮಗೆ ಒಂದು ಐದು ನಿಮಿಷದ ದಾರಿ. ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ ಇವಾಗ. ಬ್ಲೌಸು ಡ್ರೆಸ್ಸು ಎಲ್ಲ ಸ್ಟಿಚ್ ಮಾಡೋದು, ಹಾಗಾಗಿ ಆ ಥರ ಅಂಗಡಿ ಓಪನಿಂಗ್ ಇದೆ ಇವತ್ತು, ಹಂಗಾಗಿ ಹೋಗ್ತಾ ಇದ್ದೀನಿ. ಇವಾಗ ಹೋಗ್ಬಿಟ್ಟು ಬಂದು ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಇನ್ನು ನಾನು ನೈಟ್ ಅಕ್ಕಿ ರುಬ್ಬಿಟ್ಟು ಮತ್ತು ಕ ಕಾಳೆಲ್ಲ ನೆನೆಸ್ಬಿಟ್ಟು ಮಲಗಿದ್ದೆ. ನೋಡಿ, ಆ ಥರ ಎಲ್ಲ ಚೆನ್ನಾಗಿ ನೆಂದಿದೆ. ಈಗ ಅಕ್ಕಿನೂ ರುಬ್ಬಿಟ್ಬಿಟ್ಟು ಮಲಗಿದ್ದೆ, ಇಡ್ಲಿಗೆ ಮತ್ತು ದೋಸೆಗೂ ಆಗಲಿ ಅಂತ. ಚೆನ್ನಾಗಿ ಪರ್ಮೆಂಟೇಷನ್ ಆಗಿದೆ. ಇವಾಗ ಒಂದೆರಡು ದೋಸೆ ಹಾಕ್ಕೊಂಡು ಇಡ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ ಮಕ್ಕಳಿಗೆ. ಇವಾಗ ಅಡುಗೆ ಟಿಫನ್ ಎಲ್ಲ ರೆಡಿ ಮಾಡಿ ನಾನು ನಮ್ಮ ಅಕ್ಕವ್ರ ಮನೆಗೆ ಹೋಗ್ತಾಯಿದ್ದೀನಿ. ಮನೆ ಹತ್ರನೇ ಅವ್ರ ಅಂಗಡಿ ಮಾಡಿರೋದು, ದೂರ ಏನು ಮಾಡ್ಕೊಂಡಿಲ್ಲ, ಅವ್ರಿಗೆ ಹತ್ರ ಆಗಲಿ ಅಂತ ಮನೆ ಹತ್ರನೇ ಮಾಡ್ಕೊಂಡಿದ್ದಾರೆ. ಇವಾಗ ಬಂದೆ, ನಮಗೆ ಐದು ನಿಮಿಷದ ದಾರಿ ಅಷ್ಟೇ ಅವ್ರ ಮನೆಯಿಂದ, ನಮ್ಮ ಮನೆಯಿಂದ ಅವ್ರ ಮನೆಗೆ. ಇವಾಗ ಬಂದು ಪೂಜೆ ಎಲ್ಲ ಮಾಡಿದರು. ನಾನು ಬರೋದು ಸ್ವಲ್ಪ ಲೇಟ್ ಆಗೋಯಿತು. ಆಲ್ರೆಡಿ ಅವ್ರು ಪೂಜೆ ಎಲ್ಲ ಮಾಡಿದ್ರು ಅವಾಗ ತಾನೇ. ಇವಾಗ ನೋಡಿ ಚೆನ್ನಾಗಿ ಮಾಡಿದ್ದಾರೆ ಕಳಶ ಎಲ್ಲ ಇಕ್ಕಿ. ಇವಾಗ ಹಂಗೆ ಒಂದು ವೀಡಿಯೋ ಮಾಡಿಕೊಂಡು ಆ ಮಿಷನ್ಗಳೆಲ್ಲ ತೊಗೊಬಂದು ಇಟ್ಟಿದ್ರು, ಇನ್ನೂ ಸೆಟ್ ಮಾಡ್ಕೊಂಡಿಲ್ಲ ಅದು. ಇವತ್ತಷ್ಟೇ ಪೂಜೆ ಮಾಡಿರೋದಲ್ವ, ಅದಕ್ಕೆ ಇನ್ನೂ ಏನೂ ಸೆಟ್ ಮಾಡ್ಕೊಂಡಿಲ್ಲ. ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ತಾರೆ. ಲಗ್ಗೆರೆ ನಿಯರ್ ಬೈ ಯಾರು ಯಾರಿಗಾದರೂ ಬ್ಲೌಸ್ ಸ್ಟಿಚ್ ಮಾಡ್ಕೊಬೇಕು ಅಂತ ಅನ್ನಂಗಿದ್ರೆ ನಮ್ಮಕ್ಕ ಸ್ಟಿಚ್ ಮಾಡಿಕೊಡ್ತಾರೆ. ಒಂದು ಸಲ ವಿಸಿಟ್ ಮಾಡಿ, ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ನಮ್ಮ ಬ್ಲೌಸೆಲ್ಲ ಆಲ್ಮೋಸ್ಟ್ ನಮ್ಮ ಕ ನಮ್ಮ ರಿಲೇಷನ್ಗೆ, ನಮ್ಮ ಅಕ್ಕ ತಂಗಿರಿಗೆಲ್ಲ ನಮ್ಮ ಅಕ್ಕನೇ ಸ್ಟಿಚ್ ಮಾಡೋದು. ಇನ್ನು ಕೋವಿಡ್ ಟೈಮ್ಗಿಂತ ಮುಂಚೆ ಒಂದು ಅಂಗಡಿ ಓಪನ್ ಮಾಡಿದ್ರು ಅವರು. ಕೋವಿಡ್ ಬಂತು ಅಂತ ಹೇಳ್ಬಿಟ್ಟು ಲಾಕ್ಡೌನ್ ಆಯಿತು ಅಂದ್ಕೊಂಡು ಅವ್ರು ಊರ ಕಡೆ ಶಿಫ್ಟ್ ಆಗಿಬಿಟ್ಟಿದ್ರು. ಆಮೇಲೆ ಈಗ ಮತ್ತೆ ಬೆಂಗಳೂರಿಗೆ ಬಂದು ಎರಡು ವರ್ಷ ಆಯಿತು. ಮತ್ತೆ ಇವಾಗ ಅಂಗಡಿ ಓಪನ್ ಮಾಡ್ತಾಯಿದ್ದಾರೆ. ಇವಾಗ ಪೂಜೆ ಎಲ್ಲ ಆದಮೇಲೆ ನನಗೆ ಅರಿಶಿನ ಕುಂಕುಮ ತಗೊಂಡು ಮನೆಗೆ ಹೊರಟಿದ್ದೀನಿ. ಇವಾಗ ಇನ್ನು ಮಿಷನ್ ಎಲ್ಲ ಸೆಟ್ ಮಾಡ್ಕೊಂಡಿಲ್ಲ, ಇವತ್ತಷ್ಟೇ ಪೂಜೆ ಆಗಿರೋದಲ್ಲ, ಹಂಗಾಗಿ ಇವಾಗ ನಾನು ಮನೆಗೆ ಹೊರಟಿದ್ದೀನಿ ಅರಿಶಿನ ಕುಂಕುಮ ತಗೊಂಡು. ಟಿಫನ್ ಮಾಡ್ತಾಯಿದ್ದೀನಿ. ಆಗಲೇ ನಾನು ಇಡ್ಲಿ ಮತ್ತು ಕಡಲೆಕಾಳೆಲ್ಲ ಸಾಂಬಾರು ಮಾಡಿದ್ದೆ, ಕಡಲೆಕಾಳು ಹಾಕಿ ಸಾಂಬಾರು ಮಾಡಿದ್ದೆ. ಯಾವ ಥರ ಮಾಡಿದ್ದೀನಿ ಅಂತ ಒಂದು ಸಲ ತೋರಿಸ್ತೀನಿ, ಅಂದರೆ ಸಿಂಪಲಾಗಿ ತೋರಿಸ್ತೀನಿ, ಅಷ್ಟೊಂದೇನು ಡೀಟೇಲಾಗಿ ಏನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಇವಾಗ ಇಡ್ಲಿ ಮಾಡೋಕೆ ಇಟ್ಟಿದ್ದೆ ನಾನು, ಇಡ್ಲಿ ಎಲ್ಲ ಆಯಿತು. ಇವಾಗ ಕಡಲೆಕಾಳು, ಕಾಬೂಲ್ ಕಾಳು ಮತ್ತು ವೈಟ್ ಬಟಾಣಿ ಬರುತ್ತಲ್ಲ ಅದು ಮೂರು ಹಾಕಿ ನಾನು ನೈಟ್ ನೆನೆಸಿಟ್ಟಿದ್ದೆ. ಇವಾಗ ಅದನ್ನು ಹಾಕಿ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಇಡ್ಲಿಗೂ ಆಗುತ್ತೆ ದೋಸೆಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ.
ಇವಾಗ ನಾನು ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ. ಈ ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ಒಂದು ಐದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ನಾನು ಒಂದು ಸ್ವಲ್ಪ ಸಾಸಿವೆ ಹಾಕಿ ಒಂದು ಗೆಡ್ಡೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಕರ್ಬೇವಿನ ಸೊಪ್ಪು ಹಾಕಿ ನಾನು ಒಗ್ಗರಣೆ ಮಾಡ್ತೀನಿ. ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪ ತೆಂಗಿನಕಾಯಿ, ಹುರ್ಗಡ್ಲೆ ಸ್ವಲ್ಪ, ಒಂದು ಚಕ್ಕೆ, ಒಂದು ನಾಲ್ಕು ಲವಂಗ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪೌಡ್ರು, ಧನಿಯಾ ಪೌಡ್ರು ಇಷ್ಟು ಹಾಕಿ ನಾನು ರುಬ್ಕೊಂಡಿದ್ದೀನಿ. ರುಬ್ಬಿಟ್ಕೊಂಡು ಇವಾಗ ಒಂದು ಪಲಾವ್ ಎಲೆ, ಒಂದು ಸ್ವಲ್ಪ ಚಕ್ಕೆ ಹಾಕಿ ಒಗ್ಗರಣೆಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇವಾಗ ಇದಿಷ್ಟು ಒಗ್ಗರಣೆ ಆದಮೇಲೆ ನಾನು ಕಾಳು ನೆನೆಸಿಟ್ಕೊಂಡಿದ್ನಲ್ಲ, ಕಾಳು ಆ್ಯಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ತುರಿಬೇಕು. ಆ ಕಾಳು ಹಸಿ ಇರುತ್ತಲ್ಲ, ಹಂಗಾಗಿ ನಾನು ಸ್ವಲ್ಪ ಅದನ್ನು ಹುರಿತೀನಿ. ಇನ್ನು ನನ್ನ ಮಸಾಲೆ ಕೂಡ ಏನು ಹಾಗೆ ಹಸಿ ಮಸಾಲೆನೇ ಹಾಕಿರೋದು, ನಾನೇನು ಹುರಿದು ಅದನ್ನು ಹಾಕಿಲ್ಲ, ಹಸಿ ಮಸಾಲೆನೇ ಹಾಕ್ಕೊಂಡಿದ್ದೀನಿ. ಅದನ್ನು ಹುರ್ಕೊಂಡು ಸ್ವಲ್ಪ ಬಿಸಿ ಮಾಡಿ ಎಣ್ಣೆಲಿ ಆಮೇಲೆ ಮಿಕ್ಸಿ ಮಾಡಿ ಹಾಕಿದರೆ ಇನ್ನೂ ಟೇಸ್ಟ್ ಇರುತ್ತೆ. ಬಟ್ ನಂಗೆ ಟೈಮ್ ಆಗಿತ್ತು, ನಮ್ಮ ಅಕ್ಕವ್ರ ಮನೆಗೆ ಪೂಜೆಗೆ ಹೋಗಬೇಕು ಅಂತೇಳ್ಬಿಟ್ಟು, ಹಂಗಾಗಿ ನಾನು ಬೇಗ ಬೇಗ ಹಸಿ ಮಸಾಲೆನೇ ಹಾಕಿ ನಾನು ಸಾಂಬಾರು ಮಾಡಿದ್ದೀನಿ. ಈ ಕಾಳೆಲ್ಲ ಸ್ವಲ್ಪ ಹುರಿದ ಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಅರಿಶಿನ ಪುಡಿ ಹಾಕಿ ಸ್ವಲ್ಪ ಅದು ಕಾಳು ಒಂಚೂರು ಬೇಯಬೇಕು. ಬೇಯಬೇಕಂದ್ರೆ ಸ್ವಲ್ಪ ಹುರಿಬೇಕಷ್ಟೇ. ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಹುರಿದ್ಬಿಟ್ಟು ಇವಾಗ ನಾನು ಮಸಾಲೆ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅದು ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆ ಒಂಚೂರು ಎಣ್ಣೆ ಬಿಟ್ಕೊಳ್ಳೋ ತನಕ ಹುರಿಬೇಕು, ಯಾಕಂದರೆ ನಾವು ಹಸಿ ಮಸಾಲೆ ಹಾಕಿದ್ದೀವಲ್ಲ ನೋಡಿ, ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಬಿಡೋ ತನಕ ಹುರಿತಾ ಇದ್ದೀನಿ. ಈಗ ಮಿಕ್ಸಿ ಜಾರಲ್ಲಿ ಏನಿದೆ ನಾನು ಆ ಜಾರ್ ತೊಳೆದು ಅಲ್ಲಿ ಅದು ನೀರು ಹಾಕ್ತಾಯಿದ್ದೀನಿ ನಾನು. ನಿಮಗೆ ನೀರು ಎಷ್ಟು ಬೇಕು ನೋಡಿ, ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೊಳ್ಳಿ, ತೆಳ ಬೇಕಂದರೆ ತೆಳ ಮಾಡ್ಕೊಳ್ಳಿ. ನಾನು ದೋಸೆಗೆ ಇಡ್ಲಿಗೆ ಬೇಕು ಅಂತೇಳ್ಬಿಟ್ಟು ಸ್ವಲ್ಪ ತೆಳುವಾಗಿ ಮಾಡ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ಎರಡು ಆಲೂಗಡ್ಡೆ ಕಟ್ ಮಾಡಿನೂ ಹಾಕ್ಕೊತಾ ಇದ್ದೀನಿ ನಾನು. ಆಲೂಗಡ್ಡೆ ಅಷ್ಟೇ ಹಾಕ್ತಾಯಿರೋದು, ಬೇರೆ ತರಕಾರಿ ಏನೂ ಹಾಕ್ತಾಯಿಲ್ಲ. ಎರಡು ಆಲೂಗಡ್ಡೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈಗ ಇದೊಂದು ಕುದಿ ಬಂದಮೇಲೆ ಆಲೂಗಡ್ಡೆ ಹಾಕಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗಿರುತ್ತೆ, ಹಸಿ ಮಸಾಲೆ ಹಾಕಿರ್ತೀವಲ್ಲ ಹಂಗಾಗಿ. ಇವಾಗ ಆಲೂಗಡ್ಡೆ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡೋದು. ಈಗ ಆ ಕಡೆ ಟೀ ಕೂಡ ಕಾಯಿಸ್ತಾ ಇದ್ದೀನಿ ನಾನು. ಟೀ ಕುಡ್ಕೊಂಡು ಒಂದು ಲೋಟ ಹೋಗೋಣ ಅಂತ ಅಂದ್ಕೊಂಡು ಬರೋದು ಲೇಟ್ ಆಗಿಬಿಡುತ್ತೇನೋ ಅಂತೇಳ್ಬಿಟ್ಟು ಒಂದು ಲೋಟ ಟೀ ಕುಡ್ದು ಹೋಗೋಣ ಅಂತೇಳ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ. ಇವಾಗ ನಾಲ್ಕು ವಿಸಲ್ ಬರಬೇಕು, ಅದು ಚೆನ್ನಾಗಿ ಮೆತ್ತಗಾಗಿರುತ್ತೆ ಕಾಳೆಲ್ಲ. ನಾನು ನಾಲ್ಕು ವಿಸಲ್ ತೆಗಿತೀನಿ. ಈಗ ವಿಸಲ್ ಬರೋ ತನಕ ನಾನು ಟೀ ಕುಡಿದು ರೆಡಿ ಆಗಿಬಿಟ್ಟು ರೆಡಿಯಾಗಿ ಆಗಲೇ ನಾನು ಪೂಜೆ ಎಲ್ಲ ಮಾಡಿದ್ದೀನಿ, ಹೊರಡೋದಷ್ಟೇ.
ಇವಾಗ ನಾನು ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಟಿಫನ್ ಮಾಡ್ತಾಯಿದ್ದೀನಿ. ಇಡ್ಲಿ ಮತ್ತು ಸಾಂಬಾರು ಹಾಕ್ಕೊಡ್ತಾಯಿದ್ದೀನಿ ಮಕ್ಕಳಿಗೆ. ನೋಡಿ, ಚೆನ್ನಾಗಿ ಬಂದಿದೆ ಸಾಂಬಾರು ಮತ್ತು ಇಡ್ಲಿ ಎಲ್ಲ. ಯಾರಾದರೂ ಟ್ರೈ ಮಾಡೋರಿದ್ದರೆ ಟ್ರೈ ಮಾಡಿ ಒಂದು ಸಲ. ಇವಾಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾಡಿ ಮಕ್ಕಳಿಗೆ ಟಿಫನ್ ಕೊಡಬೇಕು. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.